ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ಪ್ರೀತಿಯ ವಂದನೆಗಳನ್ನು ತಿಳಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಿಂದಲೂ ನಿಮ್ಮೆಲ್ಲರಿಗೂ ಶುಭವೂ ಕೃಪೆಯೂ ಸಮಾಧಾನವೂ ಉಂಟಾಗಲಿ. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಯಾಕೆ ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡನು ಎಂಬುದಕ್ಕೆ ಈವರೆಗೂ ನಾಲ್ಕು ಕಾರಣಗಳನ್ನು ಧ್ಯಾನಿಸುತ್ತಾ ಬಂದಿರುತ್ತೇವೆ. ಈ ದಿನವೂ ಕೂಡ ನಮ್ಮ ಅಧ್ಯಯನವನ್ನು ಮುಂದುವರಿಸುತ್ತಾ ಈ ದಿನ ಓದಿರುವಂಥ ವಾಕ್ಯಭಾಗ ಎರಡು ಸಮುವೇಲ ಇಪ್ಪತ್ಮೂರನೇ ಅಧ್ಯಾಯ ಆರು ಮತ್ತು ಏಳನೇ ವಚನದಲ್ಲಿ ಐದನೇ ಕಾರಣವನ್ನು ತಿಳಿದುಕೊಳ್ಳೋಣ. ಈ ದಿನ ಓದಿರುವಂಥ ವಾಕ್ಯಭಾಗದಲ್ಲಿ ದುಷ್ಟರನ್ನು ಮುಳ್ಳಿಗೆ ಹೋಲಿಸಲಾಗಿದೆ. ದುಷ್ಟರು ದೂರಕ್ಕೆ ಬಿಸಾಡಲ್ಪಟ್ಟ ಮುಳ್ಳುಗಳಂತಿರುತ್ತಾರೆ. ಅವುಗಳನ್ನು ಹಿಡಿಯಬೇಕೆಂದಿರುವವನು ಕೈಯಿಂದ ಹಿಡಿಯಲಾರದೆ ಕಬ್ಬಿಣದ ಆಯುಧವನ್ನು ಬರ್ಜಿಯ ಹಿಡಿಯನ್ನು ಉಪಯೋಗಿಸಬೇಕು. ಅವು ಬಿದ್ದಲ್ಲಿಯೇ ಬೆಂಕಿಯಿಂದ ಸುಟ್ಟು ಹೋಗುವವು ಎಂಬುದಾಗಿ ತಿಳಿಸಿರುವುದನ್ನು ಗಮನಿಸುವವರಾಗಿದ್ದೇವೆ. ಹಾಗಾದರೆ ಇಲ್ಲಿ ದುಷ್ಟರು ಅಂದರೆ ಯಾರು ಎಂಬುದಾಗಿ ಒಂದು ವೇಳೆ ಆಲೋಚನೆ ಮಾಡುವುದಾದರೆ ಒಂಬತ್ತನೇ ಕೀರ್ತನೆ ಹದಿನೇಳನೇ ವಚನದಲ್ಲಿ ತಿಳಿಸಿರುವ ಪ್ರಕಾರ ದೇವರನ್ನು ಅಲಕ್ಷ್ಯ ಮಾಡುವ ಜನಾಂಗಗಳೆಲ್ಲ ದುಷ್ಟರು ಎಂಬುದಾಗಿ. ಅಂದರೆ ಆ ದುಷ್ಟರು, ಆ ಮುಳ್ಳುಗಳು ಮಾನವರಾದ ನಾವೇ. ಮೀಕನ ಪ್ರವಾದನೆ ಗ್ರಂಥ ಏಳನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಗಮನಿಸುವುದಾದರೆ, ಇಸ್ರಾಯೇಲರಲ್ಲಿ ಉತ್ತಮನು ಮುಳ್ಳು ಕಂಪೆ, ಸತ್ಯವಂತನೂ ಕೂಡ ಮುಳ್ಳು ಬೇಲಿಗಿಂತ ಕಡೆ ಎಂಬುದಾಗಿ ತಿಳಿಸಿರುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಹೀಗೆ ಮಾನವರಾದ ನಾವು ದೇವರನ್ನು ಅಲಕ್ಷ್ಯ ಮಾಡಿ ಮನಸ್ಸಿಗೆ ಬಂದಂತೆ ಜೀವಿಸಿ ದಾರಿ ತಪ್ಪಿ ನಡೆದವರಾಗಿ ಪಾಪ ಮಾಡಿ ದೇವರನ್ನು ಜೊತೆ ಮಾನವರನ್ನು ಬಾಧಿಸಿದವರು ನಾವು. ಯಾರೂ ನಮ್ಮನ್ನು ಕೈಯಿಂದ ಹಿಡಿಯಲಾರದಷ್ಟು ಕ್ರೂರವಾದ ಮುಳ್ಳುಗಳಾಗಿ ನಿತ್ಯವಾದ ಬೆಂಕಿಗೆ ಗುರಿಯಾಗಿದ್ದೆವು. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮುಳ್ಳುಗಳಾದ ನಮ್ಮನ್ನು ನಿತ್ಯವಾದ ಬೆಂಕಿಯ ಬಾಯಿಗೆ ಕೊಡದೆ ನಮ್ಮನ್ನು ರಕ್ಷಿಸಿ ಹೂವಾಗಿ ಮಾರ್ಪಡಿಸಿ ನಮ್ಮನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡನು. ಯೆಶಾಯ ಪ್ರವಾದನೆ ಗ್ರಂಥ ಐವತ್ತೈದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಮುಳ್ಳಿಗೆ ಬದಲಾಗಿ ತುರಾಯಿಯು ದತ್ತೂರಿಗೆ ಪ್ರತಿಯಾಗಿ ಸುಗಂಧವೂ ಬೆಳೆಯುವವು, ಆ ವನವು ಯೆಹೋವನ ನಾಮಸ್ಮರಣೆಗೆ ಶಾಶ್ವತವಾದ ಗುರುತಾಗಿ ಇರುವುದು, ಎಂದೆಂದಿಗೂ ಅಳಿಯದಿರುವುದು ಎಂಬುದಾಗಿ ಪ್ರವಾದಿಯಾದ ಯೆಶಾಯನು ತನ್ನ ಪ್ರವಾದನ ಗ್ರಂಥದಲ್ಲಿ ತಿಳಿಸಿರುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಎಂಥ ಅದ್ಭುತವಲ್ಲವೇ? ಹೌದು, ಇದು ಅದ್ಭುತವೇ ಸರಿ. ಮುಳ್ಳುಗಳಂತಿದ್ದ ನಮ್ಮನ್ನು ಹೂವಾಗಿ ಸುವಾಸನೆ ಬೀರುವ ಸುಗಂಧವಾಗಿ ಮಾರ್ಪಡಿಸಿ ತನ್ನ ಸನ್ನಿಧಿಯಲ್ಲಿ ನಮ್ಮನ್ನು ಶಾಶ್ವತವಾಗಿ ನಿಲ್ಲಿಸಿಕೊಳ್ಳಬೇಕೆಂದು ನಮ್ಮ ಕರ್ತನಾದ ದೇವರು ನಿಶ್ಚಯಿಸಿಕೊಂಡಿದ್ದಾನೆ. ಈ ದಿನ ಯಾರು ಈ ಯೇಸು ಕ್ರಿಸ್ತನನ್ನು ತಮ್ಮ ರಕ್ಷಕನನ್ನಾಗಿ, ತಮ್ಮ ಒಡೆಯನಾಗಿ ಅಂಗೀಕರಿಸಿಕೊಂಡಿದ್ದಾರೋ ಅವರು ಮುಳ್ಳುಗಳಲ್ಲ, ಬದಲಾಗಿ ಕರ್ತನಾದ ಯೇಸು ಕ್ರಿಸ್ತನ ಸಾಕ್ಷಿಗಳಾಗಿ ಸುಗಂಧ ಪರಿಮಳ ಬೀರುವ ಹೂವುಗಳು. ಕೇಳಿಸಿಕೊಂಡಿರಲ್ಲ ಪ್ರಿಯರೇ, ಈಗ ಆಲೋಚನೆ ಮಾಡಿ. ನೀವು ಪಾಪಕ್ಷಮಾಪಣೆ ಹೊಂದಿ ಕ್ರಿಸ್ತನ ಪರಿಮಳವಾಗಿ ಜೀವಿಸುವ ಹೂವಾಗಿದ್ದೀರಾ ಅಥವಾ ಇನ್ನೂ ಅದೇ ಪಾಪದಲ್ಲಿ ಜೀವಿಸುತ್ತಾ ಕ್ರಿಸ್ತನನ್ನು ಬಾಧಿಸುವ ಮುಳ್ಳುಗಳಾಗಿದ್ದೀರಾ ಎಂಬುದಾಗಿ. ಒಂದು ವೇಳೆ ನೀವು ಇನ್ನೂ ಮುಳ್ಳೇ ಆಗಿದ್ದರೆ, ಇಗೋ, ನಿಮ್ಮನ್ನು ಹೂವಾಗಿ ಮಾರ್ಪಡಿಸುವುದಕ್ಕಾಗಿಯೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಿಮಗೆ ಸೂಚನೆಯಾದ ಮುಳ್ಳನ್ನು ತನ್ನ ತಲೆ ಮೇಲೆ ಧರಿಸಿರುವನು. ನಿಮ್ಮನ್ನು ಹೂವಾಗಿ ಮಾರ್ಪಡಿಸಲು ಆತನು ಸಿದ್ಧನಿರುವನು. ಇಂದೇ ಆತನನ್ನು ಕರ್ತನನ್ನಾಗಿ ಸ್ವೀಕರಿಸಿ ಕ್ರಿಸ್ತನ ಪರಿಮಳ ಬೀರುವ ಹೂವಾಗಿ ಮಾರ್ಪಾಟು ಹೊಂದಿರಿ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಘನವುಳ್ಳ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಯಾರೂ ಕೈಯಿಂದ ಹಿಡಿಯಲಾರದಂಥ ಮುಳ್ಳುಗಳಾದಂಥ ನಮ್ಮನ್ನ ಪ್ರೀತಿ ಮಾಡಿ ನಿನ್ನ ತಲೆ ಮೇಲೆ ಹೊತ್ತು ನಮ್ಮನ್ನು ಹೂವಾಗಿ ಮಾರ್ಪಡಿಸಿದ್ದಿ. ನಿನ್ನ ಸಾಕ್ಷಿಗಳಾಗಿ ಜೀವಿಸುವಂತ, ನಿನ್ನ ಪರಿಮಳ ಬೀರುವಂತ ನಿನ್ನ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಕರ್ತನೆ, ಈ ದಿನ ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರಲ್ಲಿ ಇದುವರೆಗೂ ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ಹೂವಾಗಿ ಮಾರ್ಪಡದೆ ಇನ್ನೂ ಮುಳ್ಳಾಗಿಯೇ ಉಳಿದಂಥ ಪ್ರಿಯರನ್ನ ನಾವು ನೆನಪಿಗೆ ತಂದುಕೊಳ್ಳುತ್ತೇವೆ. ಕರ್ತನೆ, ಅವರ ಜೀವಿತಗಳನ್ನು ಮಾರ್ಪಡಿಸು. ಅವರು ತಮ್ಮ ಜೀವಿತದಲ್ಲಿ ನಿನಗೆ ಸ್ಥಳಾವಕಾಶ ಕೊಟ್ಟು ನಿನ್ನ ಮೂಲಕವಾಗಿ ಅವರು ಹೂವಾಗಿ ರೂಪಾಂತರಗೊಳ್ಳುವಂಥ ಕೃಪೆಗೆ ನಡೆಸು ಎಂಬುದಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ಕರ್ತನೆ, ಈ ದಿನದ ನಮ್ಮ ಸೇವಾ ಕಾರ್ಯಗಳನ್ನ, ನಮ್ಮ ಸೇವಾ ಪ್ರಯಾಣಗಳನ್ನ, ನಮ್ಮ ಉದ್ದೇಶ ಆಲೋಚನೆಗಳನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ನಿನ್ನ ಚಿತ್ತಾನುಸಾರವಾಗಿ ಈ ದಿನವೆಲ್ಲ ನಿನ್ನ ಸೇವೆಯಲ್ಲಿ ನಮ್ಮನ್ನು ಉಪಯೋಗಿಸಿಕೋ. ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರಲ್ಲಿ ಯಾರಾದರೂ ಅನಾರೋಗ್ಯದಲ್ಲಿರುವುದಾದರೆ ಕರ್ತನೆ, ನಿನ್ನ ಕರಗಳು ಅವರನ್ನು ಮುಟ್ಟಲಿ ಸ್ವಾಮಿ. ಅವರು ಎದುರಿಸ್ತಿರುವಂಥ ಎಲ್ಲ ಬಲಹೀನತೆಗಳಿಂದ ಬಿಡುಗಡೆ ಮಾಡಿ ಆರೋಗ್ಯದಿಂದ ತುಂಬಿಸು ಎಂಬುದಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ಕರ್ತನೆ, ಈ ದಿನ ಜನ್ಮದಿನ ಕಂಡಂತವರನ್ನ, ವಿವಾಹ ವಾರ್ಷಿಕೋತ್ಸವವನ್ನ ಆಚರಿಸಿಕೊಳ್ಳುತ್ತಿರುವಂತವರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಮತ್ತೊಂದು ಹೊಸ ವರ್ಷವನ್ನ ನಿನ್ನ ಮಕ್ಕಳ ಬಾಳಲ್ಲಿ ಅನುಗ್ರಹಿಸಿದ್ದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.